Dear brothers and sisters, it's a joy to see you today.
ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮನ್ನು ನೋಡುವುದು ಸಂತೋಷ.
As in 2 Corinthians 2:15, Paul said, "For we are the aroma of Christ to God among those who are being saved
2 ಕೊರಿಂಥ 2:15 ಪೌಲನು ಹೇಳುವಂತೆ, ರಕ್ಷಣಾ ಮಾರ್ಗದಲ್ಲಿರುವವರಲ್ಲಿ ನಾವು ದೇವರ ಮುಂದೆ ಕ್ರಿಸ್ತನ ಪರಿಮಳವಾಗಿದ್ದೇವೆ,
and among those who are perishing."
ನಾಶನ ಮಾರ್ಗದಲ್ಲಿರುವವರಲ್ಲಿಯೂ.
In the previous verse, he said, "Thanks be to God who in Christ always leads us in triumphal procession
ಮತ್ತು ಹಿಂದಿನ ವಚನದಲ್ಲಿ ಪೌಲನು ಹೇಳುತ್ತಾನೆ, ಕ್ರಿಸ್ತನ ಅನ್ಯೋನ್ಯತೆಯಲ್ಲಿ ನಮ್ಮನ್ನು ಯಾವಾಗಲೂ ಜಯೋತ್ಸವದೊಡನೆ ಮೆರೆಸುತ್ತಾ ನಡೆಸುವ ದೇವರಿಗೆ ಸ್ತೋತ್ರ.
and through us spreads the fragrance of the knowledge of Him everywhere."
ಮತ್ತು ನಮ್ಮ ಮೂಲಕ ಆತನ ವಿಷಯವಾದ ಜ್ಞಾನವೆಂಬ ಸುವಾಸನೆಯನ್ನು ವ್ಯಾಪನಗೊಳಿಸುತ್ತಾನೆ.
The Lord Himself does this for us.
ದೇವರು ಇದನ್ನು ನಮಗೋಸ್ಕರ ಮಾಡುತ್ತಾನೆ.
He takes hold of our hands and leads us in a triumphal procession.
ನಮ್ಮ ಕೈಯನ್ನು ಹಿಡಿದು ಜಯೋತ್ಸವದೊಡನೆ ಮೆರೆಸುತ್ತಾ ನಡೆಸುತ್ತಾನೆ.
God calls you as the aroma of Christ Himself.
ದೇವರು ತಾನೇ ನಮ್ಮನ್ನು ಕರೆಯುತ್ತಾನೆ, ನೀವು ಕ್ರಿಸ್ತನ ಪರಿಮಳವಾಗಿದ್ದೀರೆಂದು.
In the olden days, the kings, after conquering many cities, they would organize a parade.
ಹಿಂದಿನ ದಿನಗಳಲ್ಲಿ ರಾಜರುಗಳು ಅನೇಕ ಪಟ್ಟಣಗಳನ್ನು ಜಯಿಸಿದ ನಂತರ ಮೆರವಣಿಗೆ ಆಯೋಜಿಸುತ್ತಾರೆ.
And during those parades, they burn incense.
ಆ ಮೆರವಣಿಗೆಯಲ್ಲಿ ಅವರು ಪರಿಮಳ ಧೂಪವನ್ನು ಸುಡುತ್ತಾರೆ.
They show off all their plunders.
ಮಾಡಿದ ಎಲ್ಲ ಲೂಟಿಯನ್ನು ಪ್ರದರ್ಶಿಸುತ್ತಾರೆ.
And the people would cheer them as they go in a parade.
ಅವರು ಮೆರವಣಿಗೆಯಾಗಿ ಹೋಗುವಾಗ ಜನರು ಹರ್ಷಧ್ವನಿಗೈಯುತ್ತಾರೆ.
But Paul here says, you are the incense.
ಆದರೆ ಇಲ್ಲಿ ಪೌಲನು ಹೇಳುತ್ತಾನೆ, ನೀವು ಪರಿಮಳವಾಗಿದ್ದೀರಿ.
By living a righteous life,
ನೀತಿಯುಳ್ಳ ಜೀವಿತವನ್ನು ಜೀವಿಸುವ ಮೂಲಕ.
we have the opportunity to spread the aroma of Christ.
ಈ ಮೂಲಕ ನಾವು ಕ್ರಿಸ್ತನ ಪರಿಮಳವನ್ನು ಪಸರಿಸುವ ಅವಕಾಶವಿದೆ.
Leading a righteous life is very important.
ನೀತಿಯುಳ್ಳ ಜೀವಿತ ನಡೆಸುವುದು ಬಹಳ ಪ್ರಾಮುಖ್ಯವಾದುದು.
That is, having God in us is very important.
ಅಂದರೆ ದೇವರು ನಮ್ಮ ಜೀವಿತದಲ್ಲಿರುವುದು ಪ್ರಾಮುಖ್ಯ.
In the Old Testament days, Aaron and the priests were anointed with the anointing oil.
ಹಳೆ ಒಡಂಬಡಿಕೆಯಲ್ಲಿ ನೋಡುತ್ತೇವೆ, ಆರೋನನನ್ನು ಯಾಜಕರುಗಳನ್ನು ಅಭಿಷೇಕ ತೈಲದಿಂದ ಅಭಿಷೇಕಿಸುತ್ತಿದ್ದರು.
The oil was poured upon their heads, their beards, and upon their garments.
ಅಭಿಷೇಕ ತೈಲವನ್ನು ತಲೆಯ ಮೇಲೆ ಹೊಯ್ಯುತ್ತಿದ್ದರು, ಅವರ ಗಡ್ಡ ಮತ್ತು ಅಂಗಿಗಳಿಗೂ ಇಳಿಯುತ್ತಿತ್ತು.
So they were smelling like a sweet smelling fragrance.
ಅವರು ಉತ್ತಮವಾದ ಸುಗಂಧ ಪರಿಮಳ ಬೀರುತ್ತಿದ್ದರು.
That's why the Lord says in Ezekiel 20:41,
ಅದಕ್ಕಾಗಿಯೇ ಯೆಹೆಜ್ಕೇಲ 20:41 ದೇವರು ಹೇಳುತ್ತಾನೆ,
I will accept you as a fragrant incense.
ನಿಮ್ಮ ಸುಗಂಧ ಹೋಮವನ್ನು ಆಘ್ರಾಣಿಸಿ ನಿಮಗೆ ಪ್ರಸನ್ನನಾಗುವೆನು.
What is this incense?
ಸುಗಂಧ ಹೋಮವೆಂದರೇನು?
In Isaiah 11:3, the Bible says clearly that fear of the Lord is the incense.
ಯೆಶಾಯ 11:3 ವಚನ ಹೇಳುತ್ತದೆ, ಯೆಹೋವನ ಭಯವು ಅವನಿಗೆ ಪರಿಮಳಿಸುವುದು.
Yes, you are called to live in a way that reflects the character of Jesus himself.
ಹೌದು, ದೇವರು ನಿಮ್ಮನ್ನು ಕ್ರಿಸ್ತನ ಜೀವಿತವನ್ನು ಪ್ರತಿಬಿಂಬಿಸುವುದಕ್ಕಾಗಿ ಕರೆಯುತ್ತಾನೆ.
By living Christ, we offer a fragrant gift to the whole world.
ಹೀಗೆ ಜೀವಿಸುವ ಮೂಲಕ ನಾವು ಪ್ರಪಂಚಕ್ಕೆ ಪರಿಮಳವಾದ ಉಡುಗೊರೆಯಾಗುತ್ತೇವೆ.
In Proverbs 27:9, the Bible says, perfume and incense brings joy to the heart.
ಜ್ಞಾನೋಕ್ತಿಗಳು 27:9 ವಚನವು ಹೇಳುತ್ತದೆ, ತೈಲವು ಸುಗಂಧ ದ್ರವ್ಯಗಳು ಮನೋಹರವಾದ ಅನುಭವ ನೀಡುತ್ತದೆ.
May the Lord use you also as an aroma to bring joy to those who are living around you.
ನಿಮ್ಮ ಸುತ್ತಲಿರುವ ಜನರಿಗೆ ಪರಿಮಳವಾಗಿ ನೀವು ಜೀವಿಸುವಂತೆ ದೇವರು ಮಾಡಲು ಬಯಸುತ್ತಾನೆ.
May the Lord fill you with His presence.
ಆತನು ತನ್ನ ಪ್ರಸನ್ನತೆಯಿಂದ ನಿಮ್ಮನ್ನು ತುಂಬುವನು.
May the Lord fill you with the knowledge of God.
ತನ್ನ ಜ್ಞಾನದಿಂದ ಆತನು ತುಂಬುವನು.
And may He make you just like Him.
ತನ್ನ ಹಾಗೆ ನಿಮ್ಮನ್ನು ಮಾಡಲಿ ಎಂದು ಬೇಡುತ್ತೇನೆ.
Our loving Heavenly Father, Lord, as we meditated today, let your sweet smelling presence fill everyone who is watching.
ಪ್ರೀತಿಯುಳ್ಳ ಸ್ವರ್ಗೀಯ ತಂದೆಯೇ, ನಿನ್ನ ಪರಿಮಳವಾದ ಪ್ರಸನ್ನತೆಯು ಈ ಕಾರ್ಯಕ್ರಮ ವೀಕ್ಷಿಸುತ್ತಿರುವವರನ್ನು ಆವರಿಸಿಕೊಳ್ಳಲಿ.
Lord, let them become the aroma of Christ.
ಅವರು ಕ್ರಿಸ್ತನ ಪರಿಮಳವಾಗಲಿ.
Wherever they go, whatever they speak, let them bring joy to the hearts of the people who are around them, Lord.
ಅವರು ಎಲ್ಲೇ ಹೋದರು, ಅವರು ಏನೇ ಮಾತಾಡಿದರು, ಅವರ ಸುತ್ತಲಿರುವ ಜನರಿಗೆ ಅವರು ಸಂತೋಷವನ್ನು ತರಲಿ.
Let them be with full of Jesus.
ಅವರು ಸಂಪೂರ್ಣ ಯೇಸುವಿನಂತಾಗಲಿ.
Lord, help them to live a life of Christ.
ನಾವು ಕ್ರಿಸ್ತನ ಜೀವಿತವನ್ನು ಜೀವಿಸುವಂತೆ ಮಾಡು ದೇವರೇ.
Lord, I put your presence into them even now.
ದೇವರೇ, ನಿನ್ನ ಪ್ರಸನ್ನತೆಯನ್ನು ಇವರಲ್ಲಿ ಇಡುತ್ತಿದ್ದೇನೆ.
Lord, take away the unwanted things from their lives and let them become righteous just like you, Lord.
ಅವರ ಜೀವಿತದಲ್ಲಿರುವ ಬೇಡವಾದ ಸಂಗತಿಗಳನ್ನು ತೆಗೆದುಹಾಕಿ ನಿನ್ನಂತೆಯೇ ಅವರನ್ನು ಮಾಡು ಎಂದು ಬೇಡುತ್ತೇನೆ.
Many are crying out to you saying, Lord, Help me to live a godly life.
ದೈವಿಕ ಜೀವಿತವನ್ನು ಜೀವಿಸುವಂತೆ ಮಾಡು ದೇವರೇ ಎಂಬುದಾಗಿ ಅನೇಕರು ಮೊರೆಯಿಡುತ್ತಾ ಇದ್ದಾರೆ.
Father, take away the temptations from them.
ತಂದೆಯೇ, ಎಲ್ಲ ಶೋಧನೆಗಳನ್ನು ಅವರಿಂದ ತೆಗೆದುಹಾಕು.
Lord, let them become just like you.
ದೇವರೇ, ಅವರು ನಿನ್ನಂತೆಯೇ ಆಗಲಿ.
Fill them, Lord.
ತುಂಬಿಸು ದೇವರೇ.
Lord, fill them to the measure of your fullness, O God.
ನಿನ್ನ ಸಂಪೂರ್ಣತೆಯ ಮಟ್ಟಿಗೆ ಅವರನ್ನು ತುಂಬಿಸು ಎಂದು ಬೇಡುತ್ತೇನೆ.
Thank you for transforming each and every one even now
ಪ್ರತಿಯೊಬ್ಬರನ್ನು ಈ ಸಮಯದಲ್ಲಿ ಬದಲಾಯಿಸುವುದಕ್ಕೆ ಸ್ತೋತ್ರ.
and making them the sweet aroma of Christ.
ಅವರು ಕ್ರಿಸ್ತನ ಪರಿಮಳವಾಗುವುದಕ್ಕಾಗಿ ಸ್ತೋತ್ರ.
In Jesus' name, God bless you, friends.
ಯೇಸುವಿನ ನಾಮದಲ್ಲಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.
May the Lord fill you more in the days to come.
ಮುಂದುವರಿದ ದಿನಗಳಲ್ಲಿಯೂ ದೇವರು ನಿಮ್ಮನ್ನು ತುಂಬಿಸಲಿ.
If you are blessed in this program, please write to us.
ಈ ಕಾರ್ಯಕ್ರಮದ ಮೂಲಕ ಆಶೀರ್ವಾದ ಹೊಂದಿರುವುದಾದರೆ ನಮಗೆ ಬರೆಯಿರಿ.
May you be a blessing to others.
ನೀವು ಇತರರಿಗೆ ಆಶೀರ್ವಾದವಾಗುವಂತೆ ದೇವರು ನಿಮ್ಮನ್ನು ಆಶೀರ್ವದಿಸಲಿ.
God bless you.
ಕಳೆದುಕೊಳ್ಳಬೇಡಿ.
इस मौके को मिस ना करें.
தவற விடாதீர்கள்.
ഇത് നഷ്ടപ്പെടുത്തരുത്.
మిస్ చేయకండి.
ಹೌದು, 2025ರಲ್ಲಿ ನೀವು ತಪ್ಪಿಸಬಾರದ ಕೂಟ ಇದಾಗಿದೆ.
Your sorrow will turn into joy.
ಬೆಥೆಸ್ದಾ ಆಶೀರ್ವಾದ ಕೂಟ, ಭಾನುವಾರ July 13.
Who is not able to walk, rise up and walk in Jesus' name.
Wheel ಚೇರ್ನಲ್ಲಿ ಬಂದ ಈ ಸಹೋದರನು ಪ್ರಾರ್ಥನಾ ಸಮಯದಲ್ಲಿ ದೇವರಿಂದ ಮುಟ್ಟಲ್ಪಟ್ಟು ಈಗ ವೀಲ್ ಚೇರ್ ಇಲ್ಲದೆ ನಡೆಯುತ್ತಿದ್ದಾನೆ. ಒಳ್ಳೆ ಫ್ರೀಯಾಗಿ ನಡೆಯುತ್ತಿದ್ದಾನೆ ಯೇಸುವಿನ ನಾಮದಲ್ಲಿ.
We welcome you all on July 13th.
July 13ಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇವೆ.
July 13th is a special day for me.
July 13 ನನಗೋಸ್ಕರ ವಿಶೇಷ ದಿನವಾಗಿದೆ.
That day the Lord anointed me with the Holy Spirit. I know God is going to fill you too.
ಆ ದಿನ ಪವಿತ್ರಾತ್ಮನಿಂದ ನನ್ನನ್ನು ಅಭಿಷೇಕಿಸಿದರು, ನಿಮಗೂ ಕೂಡ ಆತನು ಅಭಿಷೇಕಿಸುತ್ತಾನೆ.
It is going to be a great day.
ಅದು ಬಹಳ ದೊಡ್ಡ ದಿನವಾಗಲಿದೆ.
There will be deliverance.
ಅಲ್ಲಿ ಬಿಡುಗಡೆಗಳು ಉಂಟಾಗುವವು.
Where the Spirit of the Lord, there is deliverance.
ಎಲ್ಲಿ ಕರ್ತನ ಆತ್ಮನಿದ್ದಾನೋ ಅಲ್ಲಿ ಬಿಡುಗಡೆ ಉಂಟು.
Come and be blessed.
ಬನ್ನಿರಿ, ಆಶೀರ್ವಾದ ಹೊಂದಿಕೊಳ್ಳಿರಿ.
We'll wait to pray with you.
ನಿಮ್ಮೊಂದಿಗೆ ಪ್ರಾರ್ಥಿಸಲು ಕಾದುಕೊಂಡಿರುತ್ತೇವೆ.
Come with all your friends and family.
ನಿಮ್ಮ ಎಲ್ಲ ಕುಟುಂಬ ಸ್ನೇಹಿತರೊಡನೆ ಅಲ್ಲಿ ಬನ್ನಿರಿ. ಬೆಥೆಸ್ದಾ ಆಶೀರ್ವಾದ ಕೂಟ, ಭಾನುವಾರ ಜುಲೈ 13 ಮಧ್ಯಾಹ್ನ 2 ಗಂಟೆಗೆ. ಸ್ಥಳ ಡಾಕ್ಟರ್ DGS Dinakaran ಕೇಂದ್ರ, ಕಾರುಣ್ಯ ನಗರ್, ಕೊಯಂಬತ್ತೂರ್. ಗಾಂಧಿಪುರಂ ಬಸ್ ನಿಲ್ದಾಣದಿಂದ ಮತ್ತು ಕೊಯಂಬತ್ತೂರ್ ರೈಲ್ವೆ ನಿಲ್ದಾಣದಿಂದ ಕೂಟದ ಸ್ಥಳಕ್ಕೆ ವಿಶೇಷ ಬಸ್ಸುಗಳು ಲಭ್ಯವಿರುವವು. ವಸತಿಗಾಗಿ ಮತ್ತು ಪ್ರಯಾಣದ ನೆರವಿಗಾಗಿ ಅದರಲ್ಲೂ ಬೇರೆ ಜಿಲ್ಲೆಗಳಿಂದ ಮತ್ತು ರಾಜ್ಯಗಳಿಂದ ಬರುವವರು ಇಲ್ಲಿ ಸಂಪರ್ಕಿಸಿರಿ. 9487846601. ಕುಟುಂಬವಾಗಿ ಬನ್ನಿರಿ.